ಮುಂದಿನ ತಿಂಗಳು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ನಮ್ಮ ಕಾಲ ಕಾಲಪತ್ರ ಚಲನಚಿತ್ರ ನೀವು ಬಿಡುಗಡೆ ಮಾಡ್ತಾ ಇದ್ದೀವಿ ಹಾಗಾಗಿ ನೀವೆಲ್ಲರೂ ತುಂಬ ಸಪೋರ್ಟ್ ಮಾಡಬೇಕಾಗಿ ನನಗೆ ತನಕ ವಿನಂತಿ ಮಾಡಿಕೊಡ್ತಿದ್ದೀವಿ ಎಲ್ಲ ಮಾಧ್ಯಮ ಸ್ನೇಹಿತರಲ್ಲಿ ನಮಸ್ಕರಿಸುತ್ತಾ ಎಲ್ಲ ಪತ್ರಕರ್ತರು ನಮಸ್ಕರಿಸುತ್ತಾ ಕಾಲಪತ್ರ ಸಿನಿಮಾ ನೆಕ್ಸ್ಟ್ ಮಂತ್ ಹದಿಮೂರನೇ ತಾರೀಕು ರಿಲೀಸ್ ಡೇಟ್ ಇವತ್ತು ಅನೌನ್ಸ್ ಮಾಡಿದ್ದೀವಿ ನಿಮ್ಮ ಸಹಕಾರ ಪ್ರೋತ್ಸಾಹ ಖಂಡಿತ ನಮ್ಮ ನಮ್ಮ ಸಿನಿಮಾದ ಮೇಲೆ ಇರಲಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಮುಖ್ಯದಿಂದ ನಮ್ಮ ಡೈರೆಕ್ಟರ್ ಸರ್ ಕಿಸಾಬ್ ಮಾತಾಡ್ತಾರೆ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಾನು ಮಾಧ್ಯಮದ ಮಿತ್ರರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರತಿ ಸಿನಿಮಾಗೂ ನೀವು ಬಂದು ಈ ಥರ ಪ್ರೋತ್ಸಾಹ ಕೊಡ್ತೀರಾ ಸೊ ನಾನು ನಾನು ಮತ್ತು ನಮ್ಮ ಕನ್ನಡ ಚಿತ್ರರಂಗ ನಿಮ್ಮೆಲ್ಲರಿಗೂ ಚಿರಋಣಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಕಾಲಪತ್ತರ್ ಸಿನಿಮಾ ಇದೇ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾಯಿದೆ ಮತ್ತೊಮ್ಮೆ ನೀವು ಹೀಗೆ ನಮಗೆ ಪ್ರೋತ್ಸಾಹ ಕೊಡ್ತಾನೇ ಇರಿ ಅಂತ ನಾನು ಕೇಳ್ಕೊತೀನಿ ವಿಕಿ ಅವರು ಡೈರೆಕ್ಟ್ ಮಾಡಿದ್ದಾರೆ ಆ್ಯಕ್ಟ್ ಕೂಡ ಮಾಡಿದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನನಗೆ ಈಗ ತಾನೇ ಒಂದು ಸ್ವಲ್ಪ ತೋರಿಸಿದ್ರು ನಾವು ಇವಾಗ ಯಾರಿಗೂ ತೋರಿಸ್ತಾ ಇಲ್ಲ ಆದರೆ ನನಗೆ ಅವರು ಒಂದು ಬೆಟ್ಟನ ತೋರಿಸಿದ್ರು ಆ್ಯಂಡ್ ಭಾಳ ಇಷ್ಟ ಆಯಿತು ನನಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಧನ್ಯವಾದಗಳು ನಮ್ಮ ಟ್ರೇಲರ್ ಕಟ್ಟು ಇನ್ನೂ ಕಲರಿಂಗ್ ಎಲ್ಲ ಏನೂ ಮುಗ್ದಿಲ್ಲ ಅಂದರೆ ಒಂದು ರಫ್ ಕಟ್ನ ಅವ್ರು ನನಗೆ ತೋರಿಸಿದ್ರು ಈ ಥರ ಬರುತ್ತೆ ಅಂತ ಎಷ್ಟೋ ದಿವಸ ಆಗಿತ್ತು ನಾನು ಕಾಲ ಬಿಟ್ಸ್ ನೋಡಿ ಸೊ ಮತ್ತೊಮ್ಮೆ ಆ ಒಂದು ಲೋಕಕ್ಕೆ ನಾನು ನನ್ನ ಕರ್ಕೊಂಡು ಹೋಯಿತು ಆ್ಯಂಡ್ ನಿಜವಾಗ್ಲೂ ಆ ಶೂಟಿಂಗು ಮತ್ತು ನಾವಲ್ಲೂ ಬಿಜಾಪುರ್ನಲ್ಲಿ ಹೋಗಿ ಶೂಟ್ ಮಾಡಿದೆಲ್ಲ ನನಗೆ ನೆನ್ಪಾಯ್ತು ಮಿಸ್ ಮಾಡ್ಕೊತಾ ಇದ್ದೀನಿ ಮತ್ತೆ ಅದನ್ನು ನಾನು ತೆರೆಯಲ್ಲಿ ನಾನು ಕಾಣ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಹೌದು ಅಯ್ಯಯ್ಯೋ ಆ ಸಿನಿಮಾಕ್ಕೂ ಈ ಸಿನಿಮಾ ಕನೆಕ್ಷನ್ ಇಲ್ಲ ಒಂದು ಕನೆಕ್ಷನ್ ಇದೆ ಅದೇನಂತ ಹೇಳ್ತೀನಿ ಅದರಲ್ಲಿ ವೈಟ್ ಪೌಡರು ಇದರಲ್ಲಿ ಬ್ರೌನ್ ಪೌಡರು ಯಾಕಂದ್ರೆ ಅಲ್ಲಿ ನಾವು ಮಣ್ಣಲ್ಲಿ ಕೆಲಸ ಮಾಡಿದ್ದು ಡಸ್ಟ್ ಅಲ್ಲಿ ನಡಿಬೇಕಂದ್ರೆ ಎಲ್ಲ ಅಂದ್ರೆ ಎಲ್ಲ ನಾವು ಬ್ರೀ ಬ್ರೀದಿಂಗೇ ಮಣ್ಣು ಮಣ್ಣು ಸೊ ಅದೊಂದು ಕನೆಕ್ ಚಿಕ್ಕ ಜೋಕ್ ಮಾಡಿದೆ ಬಟ್ ಖುಷಿ ಆಗತ್ ನನಗೆ ದಟ್ ಒಂದು ರಿಲೀಸ್ ಆಗಿದೆ ಇವತ್ತು ಒಂದು ಅನೌನ್ಸ್ಮೆಂಟ್ ಇದೆ ಇದೇ ತರ ನಡೀತಾ ಹೋಗ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಇಲ್ಲಿ ನನ್ನ ಪಾತ್ರದ ಹೆಸರು ಗಂಗಾ ಅಂತ ನಾ ಜಾಸ್ತಿ ಹೇಳಂಗಿಲ್ಲ ಅಂತ ವಿಕಿ ಅವ್ರು ನನಗೆ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ ಎಲ್ಲ ಡೈರೆಕ್ಟರ್ ಹೇಳ್ತಾರೆ ಆದ್ರೆ ವಿಕಿ ಅವ್ರು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳ್ಬಿಡ್ತಾರೆ ಅದಕ್ಕೆ ನಾನು ಏನು ಬಿಟ್ಕೊಡೋಕ್ಕಾಗಲ್ಲ ಆಗಲ್ಲ ಆದ್ರೂ ಹೇಳ್ತೀನಿ ನಾನು ಟೀಚರ್ ಪಾತ್ರ ಮಾಡ್ತಾ ಇರೋದು ಸಿನಿಮಾದಲ್ಲಿ ಸೊ ನನಗೊಂದು ಹೊಸ ಅನುಭವ ಆ ಥರ ನಾನು ಮಾಡಿಲ್ಲ ಕಲ್ತಿರೋದುಂಟು ಹೇಳ್ಕೊಟ್ಟಿರೋದುಂಟಿಲ್ಲ ಸೊ ಹೊಸ ಅನುಭವ ನನಗೆ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ನಮ್ಮ ಪ್ರೊಡ್ಯೂಸರ್ ಸುರೇಶ್ ಸರ್ ಹಾಗೂ ನಾಗರಾಜ್ ಸರ್ ಕೂಡ ನಮಗೆ ಸೆಟ್ನಲ್ಲಿ ಯಾವುದೇ ಥರದ ಒಂದು ಕಷ್ಟ ಇದು ಅಂತ ನೋಡಬೇಕಾಗೇ ಇಲ್ಲ ಯಾವತ್ತೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸೊ ನನಗೆ ಕಾಲಪತ್ತರ್ ಸಿನಿಮಾಲಿ ಕೆಲಸ ಮಾಡಿ ಒಂದು ಅದೃಷ್ಟ ಅಂತ ನಾನು ಅಂದ್ಕೊಳ್ತೀನಿ ಒನ್ಸ್ ಅಗೇನ್ ನಮಗೆ ಆಲ್ ದ ಬೆಸ್ಟ್ ಹೇಳ್ತೀನಿ ಥ್ಯಾಂಕ್ ಯು ಥರ ಅಂತೂ ಇಲ್ವೇ ಇಲ್ಲ ಈ ನಾನು ಹಾಕೊಂಡಿರೋದು ಈಗ ಇಲ್ಲ ಇಲ್ಲ ಸಿನಿಮಾ ಅಲ್ಲಿ ಸಿನಿಮಾ ಅದೇ ಒಂದು ಅಲ್ಲಿ ಇರುತ್ತೆ ಅಂಡ್ ಗ್ಲಾಮ್ ಗ್ಲೀಮ್ ಅಂತ ಏನು ಬರೋದಿಲ್ಲ ಸೊ ದಟ್ಸ್ ನ್ಯೂ ಅಲ್ವಾ ನನಗೆ ಪ್ರೇಕ್ಷಕರು ಅದನ್ನ ಒಪ್ತಾರೆ ಅಂತ ನಾನು ಅನ್ಕೊಂಡಿದೀನಿ ಅವ್ರಿಗಿ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ ಸೂಪರ್ ಆಗಿತ್ತು ವಿಕಿ ಅವ್ರು ಹೇಗೆ ಅಂದ್ರೆ ಇಪ್ಪತ್ತು ಸಲ ಮಾಡಿಸಿದ್ರು ಪರವಾಗಿಲ್ಲ ನೀವು ಮಾಡ್ಬೋದು ಅಂತ ಮಾಡಿಸ್ತಾ ಇರ್ತಾರೆ ಸೊ ಆ ಒಂದು ಕ್ವಾಲಿಟಿ ನಂಗೆ ಅವರಲ್ಲಿ ಇಷ್ಟ ಯಾಕಂದ್ರೆ ಪರ್ಫೆಕ್ಷನ್ ಹುಡುಕ್ತಾರೆ ಅವ್ರು ಯಾವಾಗಲೂ ಒಂದು ಅಲ್ಲಿ ಅಂಡ್ ಆ ಟೈಮ್ನಲ್ಲಿ ನನಗೆ ಬೇಜಾರಾಗಿದ್ರು ಮತ್ತೆ ನಾನು ಆ ಶಾರ್ಟ್ ನೋಡಿದಾಗ ನನಗೆ ಅನಿಸ್ತು ಅವ್ರಿಗೆ ಬಹುಶಃ ಇದೇ ವಿಷಯಕ್ಕೆ ನನಗೆ ಹೇಳಿದ್ರು ಅದನ್ನ ಅಂತ ಯಾಕಂದ್ರೆ ನಮ್ಮ ಬೆಸ್ಟ್ ನಾವು ಮಾಡಬೇಕು ಅಂತ ಅವ್ರಿಗೆ ಆಸೆ ಅಂಡ್ ಕೊನೆಗೆ ನಮ್ಮ ಸಿನಿಮಾ ಗೆಲ್ಬೇಕು ಅಂತ ಅವ್ರಿಗೆ ಆಸೆ ಸೊ ಅದು ನಾನು ಅವರಿಂದ ಕಲಿತೆ ಅಂತ ಹೇಳ್ಬೋದು ಪ್ರಯತ್ನ ಅಂತೂ ಇರುತ್ತೆ ಅವ್ರು ಕತ್ಕೊಂತಾರ ಅಂತ ನೀವು ಸಿನಿಮಾದಲ್ಲಿ ನೋಡ್ಬೇಕು ಎಲ್ಲರಿಗೂ ನಮಸ್ಕಾರ ನಾನು ಸಿನಿಮಾ ಡೈರೆಕ್ಟರ್ ಆಗಬೇಕು ಅಂತ ಸಿನಿಮಾಗೆ ಬಂದು ಸೇರಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ ಇವತ್ತಿಗೆ ಹದಿನೈದು ವರ್ಷ ಆಯ್ತು ಸಿನಿಮಾಗೆ ಬಂದ್ ಇಡ್ಲಿ ಒಡೆ ತಿನ್ನೆ ಶುರು ಮಾಡಿ ಸಿನ್ಮಾದಲ್ಲಿ ಹದಿನೈದು ವರ್ಷ ಆಯಿತು ಆಮೇಲೆ ಇನ್ನೊಂದು ಏನಂದರೆ ಸೂರಿ ಸರ್ ನನ್ನ ಹೀರೋ ಮಾಡಿ ಫಸ್ಟ್ ಪ್ರೆಸ್ ಮೀಟ್ ಮಾಡಿದ ಜಾಗ ಇದು ನನ್ನ ಹೀರೋ ಮಾಡಿದ ಕೆಂಡ ಸಂಪಿಗೆ ಚಿತ್ರಕ್ಕೆ ನೆಕ್ಸ್ಟ್ ಮಂತ್ಗೆ ಒಂಬತ್ತು ವರ್ಷ ಆಗ್ತಾ ಇದೆ ಅದೊಂದು ಖುಷಿ ವಿಷಯ ಅದೇ ತಿಂಗಳಲ್ಲಿ ನಾನ್ ಡೈರೆಕ್ಷನ್ ಮಾಡಿರೋ ಸಿನ್ಮಾ ರಿಲೀಸ್ ಆಗ್ತಾ ಇದೆ ಅದು ತುಂಬ ಖುಷಿಯಾದಂಥ ವಿಷಯ ಇನ್ನೊಂದು ಏನಕ್ಕೆ ಪತ್ರಕರ್ತರ ಕೈಯಲ್ಲೇ ನಾನು ರಿಲೀಸ್ ಮಾಡಿಸ್ಬೇಕಂದ್ರೆ ಹದಿನೈದು ವರ್ಷದಿಂದ ನನ್ನ ಸರಿ ತಪ್ಪುಗಳನ್ನೆಲ್ಲ ನೋಡಿ ನನ್ನ ತಿತ್ತಿ ನನ್ನ ಯಾವತ್ತೂ ಯಾವ ಮೀಡಿಯಾದವರು ಇವನು ಸಿನಿಮಾ ನಟ ಇವನು ಡೈರೆಕ್ಷನ್ ಎಲ್ಲ ನನ್ನ ಫ್ರೆಂಡ್ ಥರ ನೋಡ್ತಾರೆ ಏನು ಅಳಕಿಲ್ಲದೆ ಏನಿಲ್ಲದೆ ಓಪನ್ ಆಗಿ ನನ್ನ ಜೊತೆ ಮಾತಾಡ್ತಾರೆ ಆ ಬಾಂಡಿಂಗು ನಾನು ಚೆನ್ನಾಗಾಗಲಿ ಅಂತ ನಿಮ್ದು ಒಂದು ಒಳ್ಳೆ ಮನಸ್ಸಿತ್ತಲ್ಲ ಅದಕ್ಕೆ ಎಲ್ಲರೂ ಪತ್ರಕರ್ತರ ಹತ್ರನೇ ನನ್ನ ಸಿನಿಮಾ ರಿಲೀಸ್ ಡೇಟ್ನ ರಿಲೀಸ್ ಮಾಡಿಸ್ಬೇಕು ಅಂತ ಅನ್ನಿಸ್ತು ಅದಕ್ಕೆ ಮಾಡಿಸ್ದೆ ಎಲ್ಲರೂ ಬಂದು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಇದೇ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಸಿನಿಮಾ ರಿಲೀಸ್ ಇದೆ ಹದಿಮೂರು ಹದಿನಾಲ್ಕು ಹದಿನೈದು ಮಂಡೇ ಈದ್ ಮಿಲಾದ್ ರಜಾ ಇದೆ ನಮ್ಮ ಕಂಟಿನ್ಯೂಸ್ ಒಂದು ಫೋರ್ ಡೇಸು ಹಾಲಿಡೇ ಸಿಗುತ್ತೆ ನಿಮ್ಮೆಲ್ಲರ ಸಹಕಾರ ಇದ್ದರೆ ಸಿನಿಮಾ ತುಂಬ ಚೆನ್ನಾಗಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ ಸರ್ ಕಾಲಪತ್ತರ್ ಅಂದರೆ ಇದು ಯಾವುದು ರೌಡಿಗೆ ಸಂಬಂಧಪಟ್ಟಿದ್ದಲ್ಲ ಈ ಕತೆ ಬರೆದಿದ್ದು ಸತ್ಯಪ್ರಕಾಶು ಅದನ್ನು ನಾವು ಸ್ಕ್ರೀನ್ ಪ್ಲೇ ಮಾಡಿ ಮಾಡಿರೋದು ಇದೊಂದು ಕಲ್ಲು ಇದೆಯಲ್ಲ ಕಪ್ ಕಲ್ಲು ಕಪ್ ಕಲ್ಲಿನ ಕತೆ ಕಾಲಪತ್ತರು ಇಲ್ಲ ಇಲ್ಲ ಮೈನಿಂಗ್ ಏನಿಲ್ಲ ಸರ್ ಇದೊಂದು ಸೈನ್ಸ್ ಫಿಕ್ಷನ್ನು ಇಲ್ಯೂಷನ್ ಪ್ಲಸ್ ಆ್ಯಕ್ಷನ್ ಡ್ರಾಮಾ ಎಲ್ಲ ಇರುತ್ತೆ ಒಂದು ಹೊಸ ತರದ ಪ್ರಯತ್ನ ನನಗಂತೂ ತುಂಬ ಹೊಸ ಪ್ರಯತ್ನ ಈಗ ಸದ್ಯ ನೋಡಿರೋರೆಲ್ಲರೂ ಹೊಸ ಪ್ರಯತ್ನ ತುಂಬಾ ಚೆನ್ನಾಗಾಗಿದೆ ಆಗಿದೆ ಚೆನ್ನಾಗ್ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ಆ ಭರವಸೆಯನ್ನ ಹೆಚ್ಚುಗೊಳಿಸ್ಬೇಕಂದ್ರೆ ನೀವು ನಮಗ್ ಸಪೋರ್ಟ್ ಮಾಡ್ಬೇಕಂತ ಸರ್ ನಾನು ಬಿಜಾಪುರ ಬ್ಯಾಕ್ ಟ್ರಪ್ಪಲ್ ಶೂಟ್ ಮಾಡಿದ್ದೀನಿ ಬಟ್ ಬಿಜಾಪುರ ಭಾಷೆ ನಾರ್ತ್ ಕರ್ನಾಟಕ ಭಾಷೆ ಅಂತ ಜನರಲ್ ಕನ್ನಡ ಭಾಷೆ ಇರುತ್ತೆ ನಂದು ಆ ಕತೆಗೆ ಆ ಒಂದು ಜಾಗ ಬೇಕಿತ್ತು ಅದಕ್ಕೆ ಇಲ್ಲಿಂದ ಒಂದು ಆರ್ನೂರ ಐವತ್ತು ಕಿಲೋಮೀಟರ್ ಹೋಗಿ ಆ ಜಾಗ ಹುಡುಕೋದಿಕ್ಕೆ ನೀವು ವಿಜುವಲ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಒಂದು ಫೈವ್ ಹಂಡ್ರೆಡ್ ಟು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ನಾವು ರಿಸರ್ಚ್ ಮಾಡಿದ್ವಿ ನಾವು ಪಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ಫೈನಲಿ ಅದು ಸಿಕ್ಕಿದ ಮೇಲೆ ಅದನ್ನ ಸ್ವಲ್ಪ ಆಲ್ಟ್ರ್ ಮಾಡಿ ಇಡೀ ಜಾಗನ ಆ ಜಾಗ ಬಂದು ಇತಿಹಾಸ ಪೂ ಪೂರ್ವದಲ್ಲಿ ಆಗಿದ್ದಂಥ ಹಳ್ಳಿ ಅದು ಅದು ಇನ್ನೊಂದು ನನ್ನ ಸಿನಿಮಾ ರಿಲೀಸ್ ಆಗಿ ಇನ್ನೊಂದು ಆರು ತಿಂಗಳು ಟೆಸ್ಟ್ರೈ ಆಗುತ್ತೆ ಹಳ್ಳಿ ನಂದೇ ಕೊನೆ ಸಿನಿಮಾ ಹಳ್ಳಿ ಶೂಟ್ ಮಾಡಿರೋದು ಜೈನಾಪುರ್ ಅಂತ ತುಂಗಭದ್ರಾ ಬ್ಯಾಕ್ವಾಟರ್ಲಿ ಇರೋದದು ಅದು ಮುಳುಗಡೆ ಜಾಗ ಅಂತ ಜಾಗದಲ್ಲಿ ನಾವು ಶೂಟ್ ಮಾಡಿರೋದು ಆಳ್ಮಟ್ಟಿ ಆಳ್ಮಟ್ಟಿ ಡ್ಯಾಮ್ ಬ್ಯಾಕ್ ವಾಟ್ರ್ ಹತ್ರ ಇರೋದು ನಿಜಾಮರು ಆ ಊರನ್ನ ಕಟ್ಟಿದ್ರು ಅನ್ನೋ ಇತಿಹಾಸ ಇದೆ ಮತ್ತು ಆ ಊರಲ್ಲಿ ಇದ್ದಂಥ ಜನಗಳಾಗಲಿ ಅವ್ರ ಸಹಕಾರ ಸಹಕಾರ ಆಗಲಿ ಆ ಇಡೀ ಊರಲ್ಲಿ ಯಾವುದೋ ಟಾರ್ ರೋಡ್ ಇಲ್ಲ ಬೇಸಿಕ್ ಫೆಸಿಲಿಟೀಸ್ ಏನೂ ಇಲ್ದಿರೋ ಒಂದು ಊರದು ಅಲ್ಲಿ ಶೂಟ್ ಮಾಡೋದು ಮತ್ತು ಕಾಶ್ಮೀರ ರಾಜಸ್ಥಾನ ಅಲ್ಲೆಲ್ಲ ಶೂಟ್ ಮಾಡಿದೀವಿ ನನ್ನ ಕತೆಗೆ ಬೇಕು ಅಂತ ಮಾತ್ರ ಆ ಜಾಗಗಳನ್ನ ಚೂಸ್ ಮಾಡಿದೀನಿ ಹೊರತು ಆ ಜಾಗದ ಕತೆ ಅಲ್ಲ ಈ ಸಿನಿಮಾ ಅಂದ್ರೆ ಡಿಲೇ ಅದಕ್ಕೂ ಹೇಳ್ತೀನಿ ಸರ್ ಕಾರಣ ನಮ್ದು ಆ್ಯಕ್ಚುಲಿ ಈ ವರ್ಷ ಜನವರಿಲಿ ಸೆನ್ಸರ್ ಆಗಿದ್ದು ಫ್ಲೋ ಅಲ್ಲಿ ತುಂಬಾ ಸಿನಿಮಾಗಳಿತ್ತು ನೋಡಬೇಕಾದ್ರೆ ಎಲೆಕ್ಷನ್ ಬಂತು ಕ್ರಿಕೆಟು ಐ ಪಿ ಎಲ್ಲು ಒಂದಷ್ಟು ಚಿತ್ರರಂಗದಲ್ಲೂ ಏರ್ಪೇರ್ ಎಲ್ಲ ನೋಡ್ತಾ ಇತ್ತುವಲ್ಲ ಅದನ್ನೆಲ್ಲ ಡಿಸ್ಕಸ್ ಮಾಡಿ ಮಾಡೋಣ ಅಂತಾನೆ ಇವಾಗ ನೀಟಾಗಿ ಫ್ರೀ ಟೈಮ್ ಇದೆ ಆಮೇಲೆ ನಮ್ಮ ಭೀಮ ಮತ್ತೆ ಕೃಷ್ಣ ಪ್ರಣಯಾಸಾಗಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ ನಮ್ಮ ಕನ್ನಡ ಪ್ರೇಕ್ಷಕರು ನಮ್ಮನ್ನು ವಾಪಸ್ ಬಂದು ಕೈ ಹಿಡ್ದಿದ್ದಾರೆ ಅದರಿಂದ ಇದು ಸರಿಯಾದ ಸಮಯ ಅಂತ ರಿಲೀಸ್ ಮಾಡ್ತಾ ಇದೆ ಈ ಸಿನಿಮಾದ ಡಿಸ್ಟ್ರಿಬ್ಯೂಟ್ರು ನಮ್ಮ ಮಾರ್ಟಿನ್ ಚಿತ್ರದ ನಿರ್ಮಾಪಕರಂತೂ ಉದಯ್ ಮೆಹತಾ ಅವರು ಅವರ ಯು ಕೆ ಎಮ್ ಸ್ಟುಡಿಯೋಸಿಂದ ರಿಲೀಸ್ ಮಾಡ್ತಾ ಇದ್ದಾರೆ ಥಿಯೇಟರ್ ಸೆಟಪ್ ಇವಾಗ ಒಂದು ಹಂಡ್ರೆಡ್ ಪ್ಲಸ್ ಅಂತ ಹೇಳ್ತಾ ಇದ್ದಾರೆ ನೋಡೋಣ ಟ್ರೈಲರ್ ಟೀಸರ್ ಸಾಂಗ್ ಬಂದ ಮೇಲೆ ಹೆಂಗ್ ಬೇಡಿಕೆ ಬರುತ್ತೆ ಇನ್ಕ್ರೀಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು ಇಲ್ಲ ಸರ್ ಇದು ಯೂನಿವರ್ಸಲ್ ಆಗಿ ಎಲ್ಲರಿಗೂ ರೀಚ್ ಆಗೋ ಇದು ನಾನು ಕಂಟೆಂಟ್ ಬಂದು ನೀವು ಕೇಳ್ದಂಗೆ ಎ ಸೆಂಟರ್ ಕಂಟೆಂಟ್ ನಡೆಯೋದು ಸಿ ಸೆಂಟರ್ ಅಲ್ಲಿ ಆ ತರದಿರೋದ್ರಿಂದ ಇಬ್ರು ನೋಡ್ಬೋದು ಏನು ಸಮಸ್ಯೆ ಇಲ್ಲ ನಮ್ಮ ಕ್ಯಾಮ್ರಾಮ ಅವರು ಮಾತಾಡಲ್ವಂತೆ ಅವರು ವಿಜುವಲ್ ನೋಟ್ ನೀವು ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ ಧನ್ಯವಾದಗಳು ಅತಿ ಶೀಘ್ರದಲ್ಲೇ ಇನ್ನೂ ಎರಡು ಸಾಂಗ್ ಇದೆ ಪ್ಲಸ್ ಟ್ರೈಲರ್ ಫ್ರೀ ರಿಲೀಸ್ ಇವೆಂಟ್ ಇದೆ ಹದಿಮೂರನೇ ತಾರೀಕು ರಿಲೀಸ್ ಆಗಿರೋದ್ರಿಂದ ಬ್ಯಾಕ್ ಟು ಬ್ಯಾಕ್ ಮಾಡ್ತೀವಿ ನಿಮ್ಮ ಸಹಕಾರ ಯಾವಾಗಲೂ ಇರಲಿ ಎಲ್ಲರೂ ನಮ್ಮ ಚಿತ್ರದ ದಿನಾಂಕವನ್ನು ಬಿಡುಗಡೆ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಪತ್ರಕರ್ತರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು या <laughs> पनि <laughs>